ನಮಸ್ಕಾರ ಸ್ನೇಹಿತರೆ, welcome to Success to YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜುರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಓಕೆ ಸ್ನೇಹಿತರೆ, ಇಲ್ಲಿ ನೋಡಿ ಸ್ನೇಹಿತರೆ, ಈಗ R R B old question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಅಂದರೆ ಪ್ರೀವಿಯಸ್ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರೀವಿಯಸ್ ಆಗಿರೋ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಓಕೆ ಓಕೆ ಸ್ಟಾರ್ಟ್ ಮಾಡೋದು ಸ್ನೇಹಿತರೆ ಈಗ. ಓಕೆ ನೋಡಿ ಸ್ನೇಹಿತರೆ, ಒಂದನೇ ಕ್ವಶನ್ ಏನು ಕೇಳಿದಾನೆ ಅಂತೇಳಿ. ಓಕೆ ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, ಮೊದಲ ಎರಡು ನೂರು ಬೆಸ ನೈಸರ್ಗಿಕ ಸಂಖ್ಯೆಯಲ್ಲಿ ಒಟ್ಟು ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿವೆ ಅಂತ ಕೇಳಿದಾನೆ ರೀ. ಓಕೆ, ಇದು ನೋಡಿ ಸ್ನೇಹಿತರೆ, ಇದು R R B group D ಏಳು ಹನ್ನೆರಡು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಇಲ್ಲಿ ನೋಡಿ, ಮೊದಲ ಎರಡು ನೂರು ಬೆಸ ನೈಸರ್ಗಿಕ ಸಂಖ್ಯೆಯಲ್ಲಿ ಒಟ್ಟು ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿವೆ ಅಂತ ಕೇಳಿದಾನೆ. ಓಕೆ, ಟೋಟಲ್ ಒಂದರಿಂದ ಎರಡು ನೂರ ತನಕ ಇಲ್ಲಿ ನೋಡ್ರಿ, ಇಲ್ಲಿ ಒಂದರಿಂದ ಟೋಟಲ್ ಎರಡು ನೂರವರೆಗಿನ ಎರಡು ನೂರವರೆಗಿನ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿದಾವೆ ಅಂತ ಕೇಳಿದಾನೆ ರೀ. ಓಕೆ, ಇಲ್ಲಿ ನೋಡಿರಿ, ಟೋಟಲ್ ರು ಒಂದರಿಂದ ಎಷ್ಟು ಅದ ಅಂತ ನೋಡ್ರಿ, ಇಲ್ಲಿ ಎರಡು ಮೂರು ನಾಲ್ಕು ಆಗಲ್ರಿ, ಐದು ಆರು ಹಿಂಗೆ ಟೋಟಲ್ ನೂರು ತನಕ ಅದ ನೋಡಿ ಸ್ನೇಹಿತರೆ ಇಲ್ಲಿ. ಓಕೆ, ಇಲ್ಲಿ ತನ ಟೋಟಲ್ ಇಲ್ಲಿ ಇಲ್ಲಿ ತನ ಎಷ್ಟು ಇರ್ತಾವೆ ಅಂತಂದ್ರೆ ಟೋಟಲ್ ಇಪ್ಪತ್ತೈದು ಅದಾವ ಸ್ನೇಹಿತರೆ. ಓಕೆ, ಟೋಟಲ್ ಇಪ್ಪತ್ತೈದು ಅದಾವ್ರಿ ಇಲ್ಲಿ. ಓಕೆ, ಒಂದರಿಂದ ನೂರು ತನಕ ಎಷ್ಟು ಅದಾವ್ರಿ? ಇಪ್ಪತ್ತೈದು ಅವಿಭಾಜ್ಯ ಸಂಖ್ಯೆಗಳು ಸಿಗ್ತಾವ್ರಿ. ಓಕೆ, ಆಮೇಲೆ ಎಷ್ಟು ಅದಾವ ನೋಡ್ರಿ ಸ್ನೇಹಿತರೆ ಇಲ್ಲಿ, ಇಪ್ಪತ್ತೈದು ಆದಗಳಿಂದ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಹಿಂಗೆ ಈ ಕಡೆ ಅಣ್ಣ ಸರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು. ಟೋಟಲ್ ಎಷ್ಟು ರೀ ಈಗ? ಇಪ್ಪತ್ತ ಒಂದು. ಅಂದ್ರೆ ನೂರರಿಂದ ಇದು ಎಷ್ಟೈತ್ರಿ ಇಲ್ಲಿ ಇಪ್ಪತ್ತೊಂದು ಅದು ರೀ. ಓಕೆ, ನೂರ ಒಂದರಿಂದ ಎರಡು ನೂರು ತನಕ ಎಷ್ಟು ಅದಾವ ರೀ? ಇಪ್ಪತ್ತೊಂದು ಅದಾವ ರೀ ಈಗ. ಓಕೆ, ಟೋಟಲ್ ಎಷ್ಟು ಅದಾವ ರೀ ಈಗ? ಇಪ್ಪತ್ತೈದು ಪ್ಲಸ್ ಇಪ್ಪತ್ತೊಂದು, ಇಪ್ಪತ್ತೈದು ಪ್ಲಸ್ ಇಪ್ಪತ್ತೊಂದು ಎಷ್ಟು ಅದಾವ ರೀ ಈಗ? ನಲ್ವತ್ತಾರು ಆದವು ರೀ. ಟೋಟಲ್ ಒಂದರಿಂದ ಎರಡು ನೂರವರೆಗಿನ ಅವಿ ಅವಿಭಾಜ್ಯ ಸಂಖ್ಯೆ ಎಷ್ಟು ಅದಾವ ರೀ? ನಲ್ವತ್ತಾರಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸ್ನೇಹಿತರೆ ಇಲ್ಲಿ. ಒಂದರಿಂದ ಟೋಟಲ್ ಎರಡು ನೂರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಟೋಟಲ್ ನಲ್ವತ್ತಾರು ಕೊಟ್ಟಿದ್ದಾರೆ ನೋಡ್ರಿ. ಓಕೆ, ಟೋಟಲ್ ನಲ್ವತ್ತಾರು ಅವಿಭಾಜ್ಯ ಸಂಖ್ಯೆಗಳು ಅದಾವೆ ರೀ. ಓಕೆ, ಅವೇನು ಕೇಳ್ತಾನೆ ರೀ ಇಲ್ಲಿ ನೋಡ್ರಿ, ಕ್ವಶನ್ ಏನು ಕೇಳ್ತಾರೆ ನೋಡ್ರಿ, ಮೊದಲ ಎರಡು ನೂರು ಬೆಸ ನೈಸರ್ಗಿಕ ಸಂಖ್ಯೆಗೆ ಏನು ರೀ? ಓಕೆ, ಬೆಸ ಅಂತಂದಾಗ ಇದು ಎರಡು ಆಗಲ್ಲ ಸ್ನೇಹಿತರೆ. ಓಕೆ, ಎರಡು ಆಗಲ್ಲ ರೀ, ಅದೊಂದು ಬಿಟ್ಟು ಎಷ್ಟು ಆಗ್ತಾವೆ ಅಂತಂದ್ರೆ ಟೋಟಲ್ ನಲ್ವತ್ತಾರು ಅಂದ್ರೆ ನಲ್ವತ್ತೈದು ಆಗ್ತಾವೆ ರೀ. ಓಕೆ, ಟೋಟಲ್ ನಲ್ವತ್ತೈದು ಅವಿಭಾಜ್ಯ ಸಂಖ್ಯೆಗಳು ಆಗ್ತಾವೆ ಸ್ನೇಹಿತರೆ. ಓಕೆ, ಎರಡಿದು ಸಮ ಅವಿಭಾಜ್ಯ ಸಂಖ್ಯೆ ಆಗ್ತದೆ ರೀ. ಓಕೆ, ಇದು ಬೆಸ ಆಗಲ್ಲ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ಅಂದ್ರೆ ನಲ್ವತ್ತೈದು ಆಗುತ್ತೆ ರೀ ಇದು.
ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಇದು ನಲವತ್ತೈದು ಟೋಟಲ್ ರೀ. ಅವ ಏನಾದರೂ ಒಂದರಿಂದ ನೂರವರೆಗಿನ ಮಾತ್ರ ಕೇಳಿದ್ರೆ ಇಪ್ಪತ್ತೈದು ಆಗ್ತಾವೆ ರೀ. ಓಕೆ, ಅವ ಏನಾದರೂ ಒಂದರಿಂದ ಐವತ್ತರ ತನಕ ಕೇಳಿದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಒಂದರಿಂದ ಐವತ್ತರ ತನಕ ಕೇಳಿದ್ರೆ ಒಂದರಿಂದ ಐವತ್ತರವರೆಗೆ ಅವ ಏನಾದರೂ ಕೇಳಿದಂದ್ರೆ ಇದರಲ್ಲಿ ಹದಿನೈದು ಇರ್ತಾವೆ ರೀ. ನೆಕ್ಸ್ಟ್ ಟೈಮ್ ಅವ ಏನಾದರೂ ಐವತ್ತರಿಂದ ನೂರವರೆಗೆ ಕೇಳಿದ್ರೆ ಹತ್ತು ಅವಿಭಾಜ್ಯ ಸಂಖ್ಯೆಗಳು ಇರ್ತಾವೆ ಸ್ನೇಹಿತರೆ. ಓಕೆ, ಟೋಟಲ್ ಎಷ್ಟಾಯ್ತು ರೀ? ನಲ್ವತ್ತಾರು ಆಗ್ತಾವೆ ರೀ. ಒಂದು ಸಮ ಅವಿಭಾಜ್ಯ ಸಂಖ್ಯೆ ಇರೋದ್ರಿಂದ ಟೋಟಲ ನಲ್ವತ್ತೈದು ಆಗ್ತಾವೆ ಸ್ನೇಹಿತರೆ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ. ಮೊದಲ ನೂರು ನೈಸರ್ಗಿಕ ಸಂಖ್ಯೆಗಳಲ್ಲಿ ಎಷ್ಟು ಅವಿಭಾಜ್ಯ ಸಂಖ್ಯೆಗಳಿವೆ ಅಂತ ಕೇಳಿದ್ರೆ. ಓಕೆ, ಇದು ನೋಡ್ರಿ R R B group D ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, ಇಲ್ಲಿ ಮೊದಲ ನೂರು ಅವಿಭಾಜ್ಯ ಸಂಖ್ಯೆಗಳಲ್ಲಿ ಅಂದ್ರೆ ಒಂದರಿಂದ ನೂರವರೆಗೆ ಎಷ್ಟು ಅವಿಭಾಜ್ಯ ಸಂಖ್ಯೆಗಳದಾವ ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಒಂದರಿಂದ ನೂರವರೆಗಿನ ಆಗಲೇ ಹೇಳಿದ್ದೆ ಸ್ನೇಹಿತರೆ ನಿಮ್ಗೆ ಟೋಟಲ್ ಒಂದರಿಂದ ನೂರವರೆಗೆ ಎಷ್ಟು ಇರ್ತಾವೆ ಅಂತಂದ್ರೆ ಟೋಟಲ್ ಇಪ್ಪತ್ತೈದು ಇರ್ತಾವೆ ಅಂತ ಹೇಳಿದ್ದೆ ರೀ. ಓಕೆ, ಇಲ್ಲಿ ನೋಡ್ರಿ ಒಂದು ಎರಡು ಮೂರು ನಾಲ್ಕು ಐದು. ಇಲ್ಲಿ ನೋಡ್ರಿ, ಒಂದು ರೀ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು. ಟೋಟಲ್ ಎಷ್ಟಾದವು ರೀ ಇವು? ಇಪ್ಪತ್ತೈದು ಇರ್ತದೆ ಸ್ನೇಹಿತರೆ. ಓಕೆ, ಟೋಟಲ್ ಎಷ್ಟಾದವು ರೀ? ಇಪ್ಪತ್ತೈದು ಇರ್ತದೆ ಸ್ನೇಹಿತರೆ. ಓಕೆ, ಅಂದ್ರೆ ನೂರರವರೆಗಿನ ಅಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಒಂದರಿಂದ ಐವತ್ತರವರೆಗೆ ಒಂದರಿಂದ ಐವತ್ತರವರೆಗೆ ಎಷ್ಟು ಇರ್ತಾವಂದ್ರೆ ಒಂದರಿಂದ ಐವತ್ತರವರೆಗೆ ಇದು ಒಟ್ಟು ಟೋಟಲ್ ರೀ. ಇದು ಒಂದರಿಂದ ಐವತ್ತರವರೆಗೆ ಒಂದರಿಂದ ಐವತ್ತರವರೆಗೆ ಒಂದರಿಂದ ಐವತ್ತರವರೆಗೆ ಎಷ್ಟು ಇರ್ತಾವೆ ಅಂತಂದರೆ ಹದಿನೈದು ಇರ್ತಾವೆ ರೀ. ನೆಕ್ಸ್ಟ್ ಐವತ್ತರಿಂದ ಐವತ್ತರಿಂದ ನೂರವರೆಗೆ ಎಷ್ಟು ಇರ್ತಾವೆ ಅಂದ್ರೆ ಇಲ್ಲಿ ಹತ್ತು ಇರ್ತಾವೆ ಸ್ನೇಹಿತರೆ. ಓಕೆ, ಹತ್ತು ಇರ್ತಾವೆ ರೀ. ಅವ ಏನಾದರೂ ತೊಂಬತ್ತರಿಂದ ತೊಂಬತ್ತರಿಂದ ನೂರರವರೆಗೆ ಎಷ್ಟು ಅದಾವ ಅಂತ ಕೇಳಿದ್ರೆ ಬರೀ ಒಂದೇ ಒಂದು ಅವಿಭಾಜ್ಯ ಸಂಖ್ಯೆ ಇರ್ತದೆ. ಓಕೆ, ತೊಂಬತ್ತೇಳು ಒಂದೇ ಅವಿಭಾಜ್ಯ ಸಂಖ್ಯೆ ಇರ್ತದೆ ಸ್ನೇಹಿತರೆ. ಓಕೆ, ಇದು ಒಂದೇ ಅವಿಭಾಜ್ಯ ಸಂಖ್ಯೆ ಇರ್ತಾರೆ. ಓಕೆ, ಅವ ಏನು ಕೇಳ್ರಿ ಈಗ ಮೊದಲ ನೂರು ನೈಸರ್ಗಿಕ ಸಂಖ್ಯೆಯಲ್ಲಿ ಎಷ್ಟು ಅವಿಭಾಜ್ಯ ಸಂಖ್ಯೆ ಅಂತ ಕೇಳ್ಯಾನ್ರಿ. ಅವಿಭಾಜ್ಯ ಸಂಖ್ಯೆಗಳು ಎಷ್ಟು ಅದಾವ ಅಂತಂದ್ರೆ ಇಪ್ಪತ್ತೈದು ಆಗುತ್ತೆ ರೀ ಸ್ನೇಹಿತರೆ ಆನ್ಸರ್ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಯಾವ್ದಾಗತ್ತೆ ರೀ? ಎ ಆಪ್ಷನ್ ಎ ಇಪ್ಪತ್ತೈದು ಆಗ್ತಾವೆ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ ಮೂರನೇ ಕ್ವಶನ್ ರೀ ಸ್ನೇಹಿತರೆ. ಈಗ ದೊಡ್ಡದಾದ ಆರು ಅಂಕಿಯ ಸಂಖ್ಯೆಯನ್ನು ಪಡೆಯಲು ಎಷ್ಟಾಯ್ತು? ಒಂದು ಲಕ್ಷ ಮೂವತ್ತೈದು ಸಾವಿರದ ಆರುನೂರ ನಲವತ್ತೆರಡಕ್ಕೆ ಎಷ್ಟನ್ನು ಸೇರಿಸಬೇಕು ಅಂತಂದ್ರೆ ಓಕೆ, ಇಲ್ಲಿ ನೋಡಿರಿ, ಒಂದು ಲಕ್ಷದ ಮೂವತ್ತೈದು ಸಾವಿರದ ಆರುನೂರ ನಲವತ್ತೆರಡಕ್ಕೆ ಎಷ್ಟನ್ನು ಸೇರಿಸಿದರೆ ಅಂತ ಗೊತ್ತಿಲ್ಲ ರೀ ನಮಗೆ. ಸೇರಿಸಿದರೆ ಆರು ಅಂಕಿಯ ದೊಡ್ಡ ಸಂಖ್ಯೆ ಆಗ್ತಂತ ಕೇನ್ರಿ. ಓಕೆ, ಇಲ್ಲಿ ನೋಡಿರಿ, ಒಂದು ಅಂಕಿಯ ದೊಡ್ಡ ಸಂಖ್ಯೆ ಒಂಬತ್ತು ರೀ, ಒಂದು ಅಂಕಿಯ ದೊಡ್ಡ ಸಂಖ್ಯೆ ಒಂಬತ್ತು ರೀ, ಎರಡು ಅಂಕಿಯ ದೊಡ್ಡ ಸಂಖ್ಯೆ ತೊಂಬತ್ತೊಂಬತ್ತು ಆಗತ್ತೆ ರೀ, ಮೂರು ಅಂಕಿಯ ದೊಡ್ಡ ಸಂಖ್ಯೆ ಒಂಬತ್ತು ನೂರ ತೊಂಬತ್ತೊಂಬತ್ತು ಆಗತ್ತೆ ರೀ, ನಾಲ್ಕು ಅಂಕಿಯ ದೊಡ್ಡ ಸಂಖ್ಯೆ ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು ಆಗತ್ತೆ ರೀ, ಐದು ಅಂಕಿಯ ದೊಡ್ಡ ಸಂಖ್ಯೆ ಐದು ಒಂಬತ್ತು ಒಂಬತ್ತು ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ಆರು ಅಂಕಿಯ ದೊಡ್ಡ ಸಂಖ್ಯೆ ಒಂಬತ್ತು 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 ಒಂಬತ್ತು, ಟೋಟಲ್ ಆರು ಒಂಬತ್ತು ಬರ್ತದೆ ಸ್ನೇಹಿತರೆ. ಓಕೆ, ಒಂಬತ್ತು ಒಂಬತ್ತು ಒಂಬತ್ತು, ನೆಕ್ಸ್ಟ್ ಒಂಬತ್ತು ಒಂಬತ್ತು ಒಂಬತ್ತು. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಈಗ ನಮಗೇನು ಬೇಕಿದ್ರೆ ಎಕ್ಸ್ ಬೇಕಿದ್ರೆ ಇಲ್ಲಿ. Okay, X is equal to ಒಂಬತ್ತು ಸಾವಿರದ ಒಂಬತ್ತು ತೊಂಬತ್ತು ಒಂಬತ್ತು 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 ಎಷ್ಟಾಯ್ತು ರೀ ಇದು? ಒಂಬತ್ತು ಲಕ್ಷದ ಒಂಬತ್ತು ಸ ತೊಂಬತ್ತೊಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತೊಂಬತ್ತು. ಈ ಸಂಖ್ಯೆ ಏನಾಗುತ್ತೆ ರೀ? ಈ ಕಡೆ ಬಂದರೆ ಈ ಪ್ಲಸ್ ಇದ್ದಿದ್ದು ಈ ಕಡೆ ಬಂದರೆ ಮೈನಸ್ ಆಗುತ್ತೆ ರೀ ಸ್ನೇಹಿತರೆ. ಇದು ಮೈನಸ್ ಎಷ್ಟಾಗುತ್ತೆ ರೀ? ಒಂದು ಲಕ್ಷ ಮೂವತ್ತೈದು ಸಾವಿರದ ಆರುನೂರ ನಲವತ್ತೆರಡು ಆಗುತ್ತೆ ರೀ. ಓಕೆ, ಇದನ್ನು ಮೈನಸ್ ಮಾಡಿರಿ ಈಗ ಒಂಬತ್ತು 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 ಒಂಬತ್ತರಲ್ಲಿ ಒಂದು ಲಕ್ಷ ಮೂವತ್ತೈದು ಸಾವಿರದ ಆರುನೂರ ನಲವತ್ತೆರಡನ್ನು ಮೈನಸ್ ಮಾಡಿರಿ. ಒಂಬತ್ತರಲ್ಲಿ ಎರಡು ಹೋದರೆ ಏಳು ಆಗುತ್ತೆ ರೀ, ಒಂಬತ್ತರಲ್ಲಿ ನಾಲ್ಕು ಹೋದರೆ ಐದು, ಒಂಬತ್ತರಲ್ಲಿ ಆರು ಹೋದರೆ ಮೂರು, ಒಂಬತ್ತರಲ್ಲಿ ಐದು ಹೋದರೆ ನಾಲ್ಕು ರೀ, ಒಂಬತ್ತರಲ್ಲಿ ಮೂರು ಹೋದರೆ ಆರು, ಒಂಬತ್ತರಲ್ಲಿ ಒಂದು ಹೋದರೆ ಎಂಟು ಆಗುತ್ತೆ ರೀ. ಓಕೆ, ಎಂಟುನೂರ ಅರವತ್ತ್ನಾಲ್ಕು ಮುನ್ನೂರ ಐವತ್ತ ಏಳು ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟಾಗುತ್ತೆ ರೀ? ಎಂಟು ಲಕ್ಷ ಅರವತ್ತ್ನಾಲ್ಕು ಸಾವಿರದ ಮುನ್ನೂರ ಐವತ್ತೇಳು ಆಗುತ್ತೆ ರೀ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಎಂಟು ಲಕ್ಷ ಅರವತ್ತ್ನಾಲ್ಕು ಸಾವಿರದ ಮುನ್ನೂರ ಐವತ್ತ ಏಳು. ಓಕೆ, ಸರಿಯಾದ ಆನ್ಸರ್ ಯಾವ್ದಾಗುತ್ತೆ ಸ್ನೇಹಿತರೆ? ಇದು ಆಪ್ಷನ್ ಸಿ ಆಗುತ್ತೆ ರೀ. ಓಕೆ, ಇದು ನೋಡಿ ಸ್ನೇಹಿತರೆ, ಇದು R R B group D ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಓಕೆ, ಅದೇ ರೀತಿ ನೆಕ್ಸ್ಟ್ ಕ್ವಶನ್ ನೋಡೋಣ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡಿ ಸ್ನೇಹಿತರೆ, ಇಲ್ಲಿ ಛೇದದ ಭಾಗಲಬ್ಧವನ್ನು ಕಂಡುಹಿಡಿ ಅಂತ ಹೇಳಿದಾರೆ. ಓಕೆ, ಈ ಥರ ಛೇದದ ಭಾಗಲಬ್ಧವನ್ನು ಕಂಡುಹಿಡಿ ಅಂತ ಹೇಳ್ದ ನೋಡಿ ಸ್ನೇಹಿತರೆ. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಒನ್ ಬೈ ಒನ್ ಬೈ ಎರಡು ಪ್ಲಸ್ ರೂಟ್ ತ್ರೀ. ಓಕೆ, ಇದನ್ನು ಕೊಟ್ಟಿದ್ದಾನೆ. ಓಕೆ, ಇದರ ಭಾಗಲಬ್ಧವನ್ನು ಕಂಡುಹಿಡಿ ಅಂತಂದಾಗ ಇಲ್ಲಿ ನೋಡ್ರಿ, ಒನ್ ಬೈ ಎರಡು ಪ್ಲಸ್ ರೂಟ್ ತ್ರೀ ಇದನ್ನೇ ಇನ್ನೊಂದು ಸಲ ಗುಣಾಕಾರ ಮಾಡ್ಕೋಬೇಕ್ರಿ. ಓಕೆ, ಇದನ್ನು ಇಲ್ಲಿ ಏನಾದರೂ ಪ್ಲಸ್ ಚಿಹ್ನೆ ಬಂದ್ರೆ ಇಲ್ಲಿ ಮೈನಸ್ ಚಿಹ್ನೆ ಅಂತ ತೊಗೋಬೇಕ್ರಿ. ಎರಡು ಮೈನಸ್ ರೂಟ್ ತ್ರೀ ಅಪಾನ್ ಎರಡು ಮೈನಸ್ ರೂಟ್ ತ್ರೀ, ಅದನ್ನೇ ಎರಡು ಸಲ ತೊಗೋಬೇಕ್ರಿ. ಓಕೆ, ಇಲ್ಲಿ ಏನಾದರೂ ಪ್ಲಸ್ ಚಿಹ್ನೆ ಬಂದ್ರೆ ಮೈನಸ್ ತೊಗೋಬೇಕ್ರಿ, ಇಲ್ಲಿ ಇಲ್ಲಿ ಏನಾದರೂ ಮೈನಸ್ ಚಿಹ್ನೆ ಬಂದ್ರೆ ಇಲ್ಲಿಗಡೆ ಪ್ಲಸ್ಸನ್ನು ತೊಗೋಬೇಕ್ರಿ. ಓಕೆ ಓಕೆ ನೆಕ್ಸ್ಟ್ ಈಗ ಇಲ್ಲಿ ನೋಡಿ ಸ್ನೇಹಿತರೆ, ಇವೆರಡನ್ನೂ ಗುಣಾಕಾರ ಮಾಡಿದಾಗ ಎಷ್ಟಾಗತ್ತೆ ರೀ? ಈಗ ಎರ ಇವೆರಡನ್ನೂ ಗುಣಾಕಾರ ಮಾಡಿದಾಗ ರೀ, ಇವೆರಡನ್ನೂ ಗುಣಾಕಾರ ಮಾಡಿದಾಗ ಎರಡು ಮೈನಸ್ ರೂಟ್ ತ್ರೀ ಆಗುತ್ತೆ ರೀ ಇದು. ನೆಕ್ಸ್ಟ್ ಕೆಳಗಡೆ ರೀ. ಓಕೆ, ಇದು ನೋಡಿ ಸ್ನೇಹಿತರೆ, ಇದು ಯಾವ ಫಾರ್ಮುಲಾ ಯೂಸ್ ಆಗುತ್ತಂದರೆ ಯಾವ ಫಾರ್ಮುಲಾ ಯೂಸ್ ಆಗುತ್ತೆ ಅಂದ್ರೆ ನೋಡ್ರಿ ಇಲ್ಲಿ, A square minus B square is equal to A plus B A minus B, ಈ ಫಾರ್ಮುಲಾ ಯೂಸ್ ಆಗುತ್ತೆ ರೀ. ಓಕೆ, ಇಲ್ಲಿ ನೋಡಿರಿ, ಎ ಪ್ಲಸ್ ಬಿ ಅದ್ರಿ ಒಂದು ಎ ಮೈನಸ್ ಬಿ ಅಂತ ಅನ್ಕೋಬೇಕು ರೀ. ಓಕೆ, ಇಲ್ಲಿ ನೋಡ್ರಿ, ಒಂದು ಎ, ಇದು ಎ ಅಂತಂದಾಗ ಇದು ಬಿ ಅನ್ಕೋಬೇಕು ರೀ. ಈಗ ನೆಕ್ಸ್ಟ್ ನೋಡ್ರಿ, ಎ ಸ್ಕ್ವೇರ್ ಅಂದ್ರೆ ಎರಡು square minus root three square ಆಗುತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಎರಡು ಮೈನಸ್ ರೂಟ್ ತ್ರೀ ಬೈ ಎರಡು ಎರಡಲೇ ನಾಲ್ಕು ಆಗತ್ತೆ ರೀ. ಇಲ್ಲಿ ನೋಡ್ರಿ, ಈ ಸ್ಕ್ವೇರ್ ಇದನ್ನು ಕ್ಯಾನ್ಸಲ್ ಆಗತ್ತೆ ರೀ, ಇಲ್ಲಿ ಈ ಎರಡನ್ನು ಕ್ಯಾನ್ಸಲ್ ಆಗಿಬಿಡುತ್ತೆ ಇಲ್ಲಿ. ಓಕೆ, ಎಷ್ಟೈತ್ರಿ ಇದು? ನಾಲ್ಕು ಮೈನಸ್ ಮೂರು ಒಂದೇ ಉಳಿತ್ರಿ, ಇಲ್ಲಿ ಮೂರು ಉಳಿತ್ರಿ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಎರಡು ಮೈನಸ್ ರೂಟ್ ತ್ರೀ ನಾಲ್ಕರಲ್ಲಿ ಮೂರು ಹೋದ್ರೆ ಒಂದು ಉಳಿತ್ರಿ. ಓಕೆ, ನೆಕ್ಸ್ಟ್ ಆನ್ಸರ್ ಎಷ್ಟು ಬರ್ತರಿ ಇದು? ಎರಡು ಮೈನಸ್ ರೂಟ್ ತ್ರೀ. ಆನ್ಸರ್ ಎಷ್ಟು ಬರ್ತದೆ ಸ್ನೇಹಿತರೆ ನಮಗಿದು? ಎರಡು ಮೈನಸ್ ರೂಟ್ ತ್ರೀ ಎಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸ್ನೇಹಿತರೆ, ಇಲ್ಲಿ ಆಪ್ಷನ್ ಬಿ ಕೊಟ್ಟಿದ್ದಾರೆ ನೋಡಿರಿ. ಸರಿಯಾದ ಆನ್ಸರ್ ಸ್ನೇಹಿತರೆ ಇದು ಆಪ್ಷನ್ ಬಿ ಎರಡು ಮೈನಸ್ ರೂಟ್ ತ್ರೀ. ಇದು ನೋಡ್ರಿ R R B group D, R R B group D ರೀ, ಇಪ್ಪತ್ತೆರಡು ಹತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ. ಇದು ಶಿಫ್ಟ್ ಮೂರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಸ್ನೇಹಿತರೆ, ಇಲ್ಲಿ ಅದೇ ರೀತಿ ಕೇಳಿದೆ ನೋಡ್ರಿ ಇನ್ನೊಂದು ಕ್ವಶನ್, ಭಾಗಲಬ್ಧ ಸಂಖ್ಯೆಯಲ್ಲಿನ ಛೇದದ ಮೌಲ್ಯವನ್ನು ಕಂಡುಹಿಡಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಒನ್ ಬೈ ಐದು ಪ್ಲಸ್ ರೂಟ್ ತ್ರೀಯನ್ನು ಕೊಟ್ಟಿದ್ದಾನೆ ಅವನಕ್ಕೆ. ಓಕೆ, ಇದನ್ನು ಛೇದದ ಮೌಲ್ಯ ಕಂಡುಹಿಡಿ ಅಂತಂದಾಗ ಕೊಟ್ಟೆ ನೋಡ್ರಿ, ಇದು ಅಂಶ ಅಂತಾರೆ, ಇದು ಅಂಶ, ಇದು ಛೇದ. ಓಕೆ, ಛೇದದ ಮೌಲ್ಯನ ಕಂಡುಹಿಡಿ ಅಂತಂದಾಗ ಫೈವ್ ಪ್ಲಸ್ ರೂಟ್ ತ್ರೀ ಇದನ್ನೇ ಇಂಟು ಇನ್ನೊಂದು ಸಲ ಮಾಡ್ಕೋಬೇಕ್ರಿ. ಇಲ್ಲಿ ಪ್ಲಸ್ ಚಿಹ್ನೆ ಬಂದಂದ್ರೆ ನಾವು ಮೈನಸ್ ಚಿಹ್ನೆ ಮಾಡ್ಕೋಬೇಕ್ರಿ. ಈಗ five minus root three five minus root three. Okay, ಇಲ್ಲಿ ನೋಡ್ರಿ, ಈಗ ಇವೆರಡನ್ನೂ ಗುಣಾಕಾರ ಮಾಡಿದಾಗ ಏನಾಗುತ್ತೆ ಸ್ನೇಹಿತರೆ? ಈಗ ಇವೆರಡನ್ನೂ ಇಂಟು ಮಾಡಿದಾಗ ಪ ಐದು minus root three divided by, ಇಲ್ಲಿ ನೋಡ್ರಿ, ಈಗ ಆಗಲೇ ಫಾರ್ಮುಲ ಹೇಳಿದೆ ಸ್ನೇಹಿತರೆ ನಿಮ್ಗೆ, A square minus B square is equal to A plus B bracket A minus B, ಅದೇ ಫಾರ್ಮುಲ ಯೂಸ್ ಆಗುತ್ತೆ ಸ್ನೇಹಿತರೆ ಇಲ್ಲಿ. ನೆಕ್ಸ್ಟ್ ನೋಡ್ರಿ, ಐದು ಸ್ಕ್ವೇರ್ Minus root three square. Okay, ಇಲ್ಲಿ ನೋಡ್ರಿ, ಐದು minus root three divided by ಐದು ಐದಲೇ ಇಪ್ಪತ್ತೈದು ಆಗತ್ತೆ ರೀ. ಈ ಎರಡು ಈ ಸ್ಕ್ವೇರ್ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ, ಇದು ವರ್ಗಮೂಲ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ನೋಡ್ರಿ, ಮೈನಸ್ ಮೂರು ಆಗುತ್ತೆ ರೀ. Okay, five minus root three divided by ಇಪ್ಪತ್ತೈದರಲ್ಲಿ ಮೂರರಷ್ಟು ಇಪ್ಪತ್ತೆರಡು ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತಾರೆ ನಮ್ಗೆ? Five minus root three divided by twenty two. ಇಲ್ಲಿ ಬಂದಿದೆ ನೋಡಿರಿ ಸ್ನೇಹಿತರೆ ಸರಿಯಾದ ಆನ್ಸರ್. ಮೈನಸ್ ಎಲ್ಲಿ ಬಂದಾರೆ, ಮೈನಸ್ ಇಲ್ಲಿ ಬಂದಿದ್ದಾರೆ ಸ್ನೇಹಿತರೆ. ಇದು ಪ್ಲಸ್ ಚಿಹ್ನೆ ಬಂದಾರೆ, ಇದು ಆಗಲ್ಲ ಸ್ನೇಹಿತರೆ. ಇದು ನೆಕ್ಸ್ಟ್ ಇಲ್ಲಿ ಇಪ್ಪತ್ತು ಬಂದಿದೆ, ಇದು ಆಗಲ್ಲ ರೀ. ಇಪ್ಪತ್ತು ಬಂದಿದೆ, ಇದು ಆಗಲ್ಲ ರೀ. ಸರಿಯಾದ ಆನ್ಸರ್ ಯಾವುದಂದ್ರೆ ಎ ಆಗುತ್ತೆ ಸ್ನೇಹಿತರೆ. ಇದು ಆಪ್ಷನ್ ಎ ಸರಿಯಾದ ಆನ್ಸರ್ ಆಗುತ್ತೆ ರೀ ಇದು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಇದು ನೋಡಿ ಸ್ನೇಹಿತರೆ, ಇದು question R R B group D ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಶಿಫ್ಟ್ ಮೂರರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ, ಆರನೇ ಕ್ವಶನ್ ನೋಡೋಣ ಅಂತ ಈಗ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಆರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, ಇಲ್ಲಿ ಭಿನ್ನರಾಶಿ ಮೇಲೆ ಕೇಳಿದಾನೆ ರೀ ಇದು. ಕೆಳಗಿನಲ್ಲಿ ಯಾವ ಭಿನ್ನರಾಶಿ ದೊಡ್ಡದಾಗಿದೆ ಅಂತ ಕೇಳ್ಯಾನ. ಓಕೆ, ಇಲ್ಲಿ ನೋಡ್ರಿ, ಒನ್ ಬೈ ಎಂಟು ರೀ, ಎರಡು ಬೈ ಹನ್ನೆರಡು ರೀ, ನೆಕ್ಸ್ಟ್ ಮೂರು ಬೈ ಹದಿನಾರು, ನಾಲ್ಕು ಬೈ ಇಪ್ಪತ್ತು. ಯಾವ ಭಿನ್ನರಾಶಿ ದೊಡ್ಡದಾಗಿದೆ ಅಂತ ಕೇಳ್ರಿ. ಓಕೆ, ಇಲ್ಲಿ ನೋಡ್ರಿ, ಇವೆರಡನ್ನು ಗುಣಾಕಾರ ಮಾಡಿರಿ ಫಸ್ಟ್. ಹನ್ನೆರಡು ಒಂದಲೇ ಹನ್ನೆರಡು, ಎಂಟು ಎರಡಲೇ ಹದಿನಾರು. ಇದರಲ್ಲಿ ಯಾವ್ದು ದೊಡ್ಡದಾಗತ್ತೆ ರೀ? ಇದು ದೊಡ್ಡದಾಗತ್ತಂದ್ರೆ ಅಂದರೆ ಇವೆರಡು ಸಂಖ್ಯೆಯಲ್ಲಿ ಇದು ದೊಡ್ಡದಾಯ್ತು ರೀ ಈಗ. ಓಕೆ, ಇದು ದೊಡ್ಡದೈತ್ರಿ, ಇದು ಚಿಕ್ಕದಾಯ್ತು. ನೆಕ್ಸ್ಟ್ ನೋಡ್ರಿ, ಈಗ ಇವೆರಡರಲ್ಲಿ ಯಾವ್ದು ದೊಡ್ಡದಾಗತ್ತೆ ನೋಡ್ರಿ, ಇಪ್ಪತ್ತ್ಮೂರಲೆ ಅರವತ್ತು, ಹದಿನಾರು ನಾಲ್ಕಲೆ ಅರವತ್ತ ನಾಲ್ಕು. ಇದು ಯಾವ್ದು ದೊಡ್ಡದಾಯ್ತು ರೀ? ಇದು ದೊಡ್ಡದಾಯ್ತು ರೀ. ಅಂದ್ರೆ ಈ ಸಂಖ್ಯೆ ದೊಡ್ಡದಾಯ್ತು ರೀ ಈಗ. ಓಕೆ, ಇದು ಚಿಕ್ಕದಾಯ್ತು ರೀ. ನೆಕ್ಸ್ಟ್ ದೊಡ್ಡ ತೋರಿ, ಈಗ ದೊಡ್ಡದು ಎರಡು ಬೈ ಹನ್ನೆರಡು ಐತ್ರಿ ಸ್ನೇಹಿತರೆ. ನೆಕ್ಸ್ಟ್ ನಾಲ್ಕು ಬೈ ಇಪ್ಪತ್ತು ಆಯ್ತು ರೀ. ಓಕೆ, ನೆಕ್ಸ್ಟ್ ಇವೆರಡು ಗುಣಾಕಾರ ಮಾಡ್ರಿ ಈಗ, ಇಪ್ಪತ್ತೆರಡಲೆ ನಲ್ವತ್ತು ರೀ, ಹನ್ನೆರಡು ನಾಲ್ಕಲೆ ನಲ್ವತ್ತೆಂಟು. ಈಗ ಯಾವ್ದು ದೊಡ್ಡದಾಗುತ್ತೆ ಸ್ನೇಹಿತರೆ? ಇದು ನಾಲ್ಕು ಬೈ ಇಪ್ಪತ್ತು ದೊಡ್ಡದೈತೆ ರೀ. ಓಕೆ, ಸರಿಯಾದ ಆನ್ಸರ್ ಯಾವುದಂದ್ರೆ ನಾಲ್ಕು ಬೈ ಇಪ್ಪತ್ತು. ನಾಲ್ಕು ಬೈ ಇಪ್ಪತ್ತು ದೊಡ್ಡದಾಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಯಾವ್ದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ ರೀ ಇದು ನಾಲ್ಕು ಬೈ ಇಪ್ಪತ್ತು. ನೀವು ಭಾಗಾಕಾರ ಮಾಡಿ ಮಾಡಿದ್ರು ಬರುತ್ತೆ ಸ್ನೇಹಿತರೆ. ಓಕೆ, ಎಂಟು ಬೈ ಒಂದು ಇಟ್ಕೊಂಡು ಇಲ್ಲಿ ನೋಡ್ರಿ, ಈ ಒನ್ ಬೈ ಎಂಟು ಕೊಟ್ಟ ನೋಡ್ರಿ, ಇದು ಒನ್ ಬೈ ಎಂಟು ಇದ್ದಿದ್ದನ್ನು ಎಂಟು ಬೈ ಒಂದು ಇಟ್ಕೊಂಡು ಪಾಯಿಂಟ್ ಕೊಂಡು ಸೊನ್ನೆ ತೊಗೊಂಡು ಎಂಟು ಒಂದಲೇ ಎಂಟು, ಹತ್ತರಲ್ಲಿ ಎಂಟು ಅಂದ್ರೆ ಎರಡು, ಜೀರೋ ಪಾಯಿಂಟ್ ಒಂದು ಬರುತ್ತೆ ರೀ. ನೆಕ್ಸ್ಟ್ ಹನ್ನೆ ಎರಡು ಬೈ ಹನ್ನೆರಡು ಮಾಡ್ಬೇಕು ರೀ, ಮೂರು ಬೈ ಹದಿನಾರು ಮಾಡ್ಬೇಕು, ನಾಲ್ಕು ಬೈ ಇಪ್ಪತ್ತು ಮಾಡಿದಾಗ ಲೆಂಗ್ದೇ ಆಗುತ್ತೆ ಸ್ನೇಹಿತರೆ. ಓಕೆ, ಈ ರೀತಿ ಮಾಡಿಬಿಟ್ರೆ ಈಸಿ ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಯಾವ ಎಷ್ಟಾಗುತ್ತೆ ರೀ ಇದು? ನಾಲ್ಕು ಬೈ ಇಪ್ಪತ್ತು ಆಗುತ್ತೆ ರೀ. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ಸ್ನೇಹಿತರೆ. ಈಗ ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಏಳನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಸ್ನೇಹಿತರೆ. ಈಗ ಕೆಳಗಿನವುಗಳಲ್ಲಿ ಯಾವತ್ತು ಯಾವುದು ಚಿಕ್ಕ ಭಾಗವಾಗಿದೆ ಅಂತ ನಾನು. ಓಕೆ, ಯಾವ ಚಿಕ್ಕವಾಗಿದೆ ಅಂತ ನೋಡ್ರಿ. ಈಗ ನಾಲ್ಕು ಬೈ ಒಂಬತ್ತು ರೀ, ನೆಕ್ಸ್ಟ್ ಐದು ಬೈ ನಾಲ್ಕು ರೀ, ನೆಕ್ಸ್ಟ್ ಮೂರು ಬೈ ಎಂಟು, ಆರು ಬೈ ಏಳು ಅದ ರೀ. ಓಕೆ, ಇದರಲ್ಲಿ ಯಾವ ಚಿಕ್ಕದೆ ಅಂತ ನೋಡಿದಾಗ ಇವೆರಡು ಗುಣಾಕಾರ ಮಾಡಿರಿ ಫಸ್ಟ್. ನಾಲ್ಕು ನಾಲ್ಕಲೆ ಹದಿನಾರು ರೀ, ಒಂಬತ್ತೈದಲೆ ನಲವತ್ತೈದು. ಇದರಲ್ಲಿ ಯಾವ ಚಿಕ್ಕದೈತ್ರಿ ಈಗ? ಇದು ಚಿಕ್ಕದೈತ್ರಿ. ಓಕೆ, ನಾಲ್ಕು ನಾಲ್ಕಲೆ ಹದಿನಾರು ರೀ, ಐದು ಒಂಬತ್ತಲೆ ನಲವತ್ತೈದು ಅಂದರೆ ಇದು ಚಿಕ್ಕದೈತ್ರಿ. ಓಕೆ, ಚಿಕ್ಕದು, ಇದು ದೊಡ್ಡದೈತ್ರಿ ಈಗ. ಓಕೆ, ನೆಕ್ಸ್ಟ್ ಇವೆರಡರಲ್ಲಿ ನೋಡ್ರಿ ಈಗ ಏಳು ಮೂರಲೆ ಇಪ್ಪತ್ತೊಂದು, ಎಂಟು ಆರಲೆ ನಲವತ್ತೆಂಟು. ಇದರಲ್ಲಿ ಯಾವ ಚಿಕ್ಕದೈತ್ರಿ ಈಗ? ಇದು ಚಿಕ್ಕದೈತೆ ಅಂದ್ರೆ ಮೂರು ಬೈ ಎಂಟು ಚಿಕ್ಕದೈತ್ರಿ ಈಗ. ಓಕೆ, ಚಿಕ್ಕದು, ಇದು ದೊಡ್ಡದ್ರಿ. ಓಕೆ, ಚಿಕ್ಕದು ಚಿಕ್ಕದು ಹೊರತೋರಿ ಈಗ ನಾಲ್ಕು ಬೈ ಒಂಬತ್ತು, ನೆಕ್ಸ್ಟ್ ಮೂರು ಬೈ ಎಂಟು. ಇದು ನೋಡ್ರಿ, ಇವೆರಡು ಗುಣಾಕಾರ ಮಾಡ್ರಿ ಈಗ ಎಂಟು ನಾಲ್ಕಲೆ ಮೂವತ್ತೆರಡು ರೀ, ಒಂಬತ್ತು ಮೂರಲೆ ಇಪ್ಪತ್ತೇಳು ಅಂದ್ರೆ ಇದು ಚಿಕ್ಕದೈತ್ರಿ. ಓಕೆ, ಮೂರು ಬೈ ಎಂಟನ್ನು ಚಿಕ್ಕದು ಆಯ್ತು ಸ್ನೇಹಿತರೆ. ಓಕೆ, ಚಿಕ್ಕದು. ಸರಿಯಾದ ಆನ್ಸರ್ ಯಾವುದಂದ್ರೆ ಮೂರು ಬೈ ಎಂಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ. ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಇದು ಮೂರು ಬೈ ಎಂಟು. ಓಕೆ, ಇದು ನೋಡ್ರಿ R R B group D ಹದಿನಾರು ಹತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು ಶಿಫ್ಟ್ ಮೂರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ ಓಕೆ ಅದೇ ರೀತಿ ನೆಕ್ಸ್ಟ್ ಕ್ವಶನ್ ನೋಡೋಣ ಈಗ. ಓಕೆ, ನೆಕ್ಸ್ಟ್ ಎಂಟನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಜೀರೋ ಪಾಯಿಂಟ್ ಆರು ಮೇಲ್ಗಡೆ ಬಾರ್ ಕೊಟ್ಟಿದ್ದಾನೆ ರೀ ಅನ್ನು ಭಿನ್ನರಾಶಿ ಭಾಗಕ್ಕೆ ಪರಿವರ್ತಿಸಿ ಅಂತ ಹೇಳಿ. ಓಕೆ, ಇಲ್ಲಿ ನೋಡಿರಿ ಜೀರೋ ಪಾಯಿಂಟ್ ಆರು ಕೊಟ್ಟಿದ್ದಾನೆ ರೀ, ಮೇಲ್ಗಡೆ ಬಾರನ್ನು ಕೊಟ್ಟಿದ್ದಾನೆ. ಓಕೆ, ಇದನ್ನು ಭಿನ್ನರಾಶಿ ಭಾಗಕ್ಕೆ ಹೆಂಗೆ ಪರಿವರ್ತನೆ ಮಾಡೋದು ನೋಡ್ರಿ ಇಲ್ಲಿ. ಜೀರೋ ಪಾಯಿಂಟ್ ಆರು ಮೇಲ್ಗಡೆ ಬಾರ್ ಕೊಟ್ಟಿದ್ದಂದ್ರೆ ಆರು ಆರು ಅಷ್ಟೇ ಇಡ್ರಿ ಸ್ನೇಹಿತರೆ. ನೆಕ್ಸ್ಟ್ ಎಷ್ಟು ಸಂಖ್ಯೆಗೆ ಬಾರ್ ಇಳ್ದ ನೋಡ್ರಿ ಅಷ್ಟನ್ನು ಕೆಳಗಡೆ ಒಂಬತ್ತ ಇಟ್ಕೋಬೇಕು. ಓಕೆ, ಇಲ್ಲಿ ನೋಡ್ರಿ ಈಗ ಮೂರು ಎರಡಲೇ ಆರು, ಮೂರು ಮೂರಲೇ ಒಂಬತ್ತು, ಎಷ್ಟೈತ್ರಿ ಇದು? ಎರಡು ಬೈ ಮೂರು ಬತ್ರಿ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಎರಡು ಬೈ ಮೂರು. ಇದೇ ಥರ ಯಾಕೆ ಹಿಂಗೆ ಯಾಕೆ ಮಾಡ್ಬೇಕಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಬೈ ಮೂರನ್ನು ಭಾಗಾಕಾರ ಮಾಡ್ಕೊತ ಹೋದಾಗ, ಎರಡು ಬೈ ಮೂರನ್ನು ಭಾಗಾಕಾರ ಮಾಡ್ಕೊತ ಹೋದಾಗ ಇಲ್ಲಿ ನೋಡ್ರಿ ಪಾಯಿಂಟ್ ಕೊಟ್ಟು ಸೊನ್ನೆ ತೊಗೊಂಡಾಗ ಎರಡು ಆರ್ಲೆ ಮೂರು, ಮೂರು ಆರ್ಲೆ ಹದಿನೆಂಟು ರೀ, ಎರಡು ಉಳೀತು ಸೊನ್ನೆ ಆಯಿತು. ನೆಕ್ಸ್ಟ್ ಮತ್ತೊಂದು ಸೊನ್ನೆ ತೊಗೊಂಡಾಗ ಮೂರು ಆರ್ಲೆ ಹದಿನೆಂಟು ರೀ, ಮತ್ತೆ ಎರಡು ಉಳಿತ್ರಿ, ಮತ್ತೆ ಸೊನ್ನೆ ತೊಗೊಂಡಾಗ ಮೂರು ಆರ್ಲೆ ಹದಿನೆಂಟು ರೀ, ನೆಕ್ಸ್ಟ್ ಮತ್ತೆ ಎರಡು ಮತ್ತೆ ಸೊನ್ನೆ ತೊಗೊಂಡಾಗ ಮೂರು ಆರ್ಲೆ ಹದಿನೆಂಟು. ಈ ಸಂಖ್ಯೆ ನೋಡಿರಿ, ಇದು ಕಂಟಿನ್ಯೂ ಆರು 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 ಹಿಂಗೆ ಬರ್ತಾ ಹೋಗ್ತಿತ್ತಂದ್ರೆ ಇದು ಮುಂದ್ಗಡೆ ಮೇಲ್ಗಡೆ ಬಾರ್ ಎಳಿತಾರೆ ಸ್ನೇಹಿತರೆ. ಓಕೆ, ಇದರ ಸರಿಯಾದ ಆನ್ಸರ್ ಎಷ್ಟು? ಜೀರೋ ಪಾಯಿಂಟ್ ಆರು ಮೇಲ್ಗಡೆ ಬಾರ್ ಎಳ್ದಂಗೆ ರೀ ಇದು. ಓಕೆ, ಇದರ ಸರಿಯಾದ ಆನ್ಸರ್ ಯಾವಂದ್ರೆ ಆರು ಬೈ ಒಂಬತ್ತು ತೊಗೊಂಡಾಗ ಎರಡು ಬೈ ಮೂರು ಆಗತ್ತೆ ರೀ. ಓಕೆ, ಅವ ಏನಾದರೂ ಆನ್ಸರಲ್ಲಿ ಆರು ಬೈ ಒಂಬತ್ತು ಕೊಟ್ಟಿದ್ದಂದ್ರೆ ಆರು ಬೈ ಒಂಬತ್ತು ಹಾಕ್ರಿ, ಕಡ್ತ ಹೊಡೆದು ಕೊಟ್ಟಿದ್ದಂದ್ರೆ ಎರಡು ಮ ಎರಡು ಬೈ ಮೂರು ಕೊಟ್ಟಿರ್ತಾನೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟಾಗುತ್ತೆ ರೀ? ಎರಡು ಬೈ ಮೂರು ಆಗುತ್ತೆ ರೀ. ಓಕೆ, ಇಲ್ಲಿ ನೋಡಿರಿ R R B group D ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಶಿಫ್ಟ್ ಎರಡರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ. ಓಕೆ, ಓಕೆ, ನೆಕ್ಸ್ಟ್ ಕ್ವಶನ್ ರೀ ಸ್ನೇಹಿತರೆ. ಈಗ ಇಲ್ಲಿ ನೋಡ್ರಿ, ಒಂಬತ್ತನೇ ಕ್ವಶನ್ ಅದೇ ರೀತಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಒಂಬತ್ತನೇ ಕ್ವಶನ್ ಯಾವ ರೀತಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಜೀರೋ ಪಾಯಿಂಟ್ ಆರು ಎರಡು ಮೂರು ಕೊಟ್ಟಿದ್ದಾನೆ ರೀ. ಮೇಲ್ಗಡೆ ಎರಡು ಮೂರಕ್ಕೆ ಬಾರ್ ಎಳ್ದಾನ ರೀ ಅವ. ಓಕೆ, ಇಲ್ಲಿ ನೋಡ್ರಿ, ಯಾವ ಸಂಖ್ಯೆಗೆ ಟೋಟಲ್ ಸಂಖ್ಯೆ ಬರ್ಕೋಬೇಕು ರೀ. ಫಸ್ಟ್ ಆರುನೂರ ಇಪ್ಪತ್ತ್ಮೂರು ಅದ ರೀ, ಆರುನೂರ ಇಪ್ಪತ್ತ್ಮೂರನ್ನು ಬರ್ಕೋಬೇಕು ರೀ. ಮೈನಸ್ ಯಾವ ಸಂಖ್ಯೆಗೆ ಬಾರ್ ಎಳೆದಿಲ್ಲ ನೋಡ್ರಿ, ಆ ಸಂಖ್ಯೆನ ಬರೀಬೇಕು ರೀ. ಓಕೆ, ಆರು ಸಂಖ್ಯೆಗೆ ಬಾರ್ ಎಳೆದಿಲ್ಲ ರೀ ಅವ, ಆರು ಸಂಖ್ಯೆನ ಬರ್ಕೋಬೇಕು ರೀ. ಓಕೆ, ಕೆಳಗಡೆ ಏನು ಬರ್ಕೋಬೇಕಂತಂದ್ರೆ ಎಷ್ಟು ಸಂಖ್ಯೆಗೆ ಬಾರ್ ಎಳ್ದ ನೋಡ್ರಿ ಅಷ್ಟು ಸಂಖ್ಯೆನ ಒಂಬತ್ತು ಬರ್ಕೋಬೇಕು ರೀ. ಎರಡು ಸಂಖ್ಯೆಗೆ ಬಾರ್ ಎಳ್ದಾನ ಅಂತಂದ್ರೆ ಎರಡು ಸಂಖ್ಯೆನ ಬರ್ಕೋಬೇಕು. ಯಾ ಎಷ್ಟು ಸಂಖ್ಯೆಗೆ ಬಾರ್ ಎಳೆದಿಲ್ಲ ನೋಡ್ರಿ ಆ ಸಂಖ್ಯೆನ ಜೀರೋ ಇಟ್ಕೋಬೇಕು. ಓಕೆ, ಒಂದು ಸಂಖ್ಯೆಗೆ ಬಾರ್ ಎಳೆದಿಲ್ಲ ಅಂದ್ರೆ ಒಂದು ಸೊನ್ನೆ, ಎರಡು ಸಂಖ್ಯೆಗೆ ಬಾರ್ ಎಳೆದಿಲ್ಲ ಅಂದರೆ ಎರಡು ಸೊನ್ನೆನೇ ಇಟ್ಕೋಬೇಕು. ಓಕೆ, ಅವ ಏನಾದರೂ ಈಗ ಅವ ಅವ ಕೇಳಿದ್ದೀಗ ಎರಡು ಸಂಖ್ಯೆಗೆ ಎರಡು ಸಂಖ್ಯೆಗೆ ಬಾರ್ ಎಳ್ದಾನ್ರಿ, ಒಂದು ಸಂಖ್ಯೆಗೆ ಬಾರ್ ಎಳೆದಿಲ್ಲ ಅವ. ಓಕೆ, ಇಲ್ಲಿ ನೋಡ್ರಿ, ಆರುನೂರ ಇಪ್ಪತ್ತ್ಮೂರಲ್ಲಿ ಮೈನಸ್ ಆರನ್ನು ಕಳೆದಾಗ ಆರುನೂರ ಹದಿನೇಳು ಆಗುತ್ತೆ ರೀ, divided by double nine zero ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಆರುನೂರ ಹದಿನೇಳು divided by double nine zero. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ answer option C, option C correct answer ಆಗುತ್ತೆ ಸ್ನೇಹಿತರೆ ಇದು. ಓಕೆ, ಇದು ನೋಡ್ರಿ R R B group D, R R B group D ಹನ್ನೆರಡು ಹತ್ತು ಎರಡು ಸಾವಿರ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಹನ್ನೆರಡು ಹತ್ತು ಎರಡು ಸಾವಿರ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಶಿಫ್ಟ್ ಮೂರರಲ್ಲಿ ಕೇಳಿರೋ ಕ್ವಶನ್ ರೀ. ಓಕೆ ಓಕೆ ಅದೇ ರೀತಿ ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ಹತ್ತನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಹತ್ತನೇ ಕ್ವಶನ್ ರೀ ಸ್ನೇಹಿತರೆ, ಏನು ಕೊಟ್ಟಾನ್ರಿ ಒಂದು ಜೀರೋ ಪಾಯಿಂಟ್ ಜೀರೋ ಜೀರೋ ಒಂದು ಭಾಗಾಕಾರ X is equal to zero point zero ಒಂದನ್ನು ಕೊಟ್ಟಿದ್ದಾನೆ ರೀ. Okay, zero point zero zero ಒಂದು divided by X is equal to zero point zero ಒಂದರ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಅಂದ್ರೆ ಫೈಂಡ್ the X, ಏನು ಫೈಂಡ್ the X ಅಂತ ಕೇಳ್ತಾನೆ ನೋಡ್ರಿ ಇಲ್ಲಿ. Zero point zero zero one divided by X ಆಗುತ್ತೆ ರೀ. Okay, is equal to zero point zero ಒಂದು ಆಗುತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ, ಈಗ ಇಲ್ಲಿ ಏನೂ ಇಲ್ಲ, ಕೆಳಗಡೆ ಒಂದು ಇರುತ್ತೆ ರೀ. ಈಗ ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು ರೀ. ಈಗ X into zero point zero ಒಂದು is equal to ಒಂದು ಇಂಟು ಜೀರೋ ಪಾಯಿಂಟ್ ಜೀರೋ ಒಂದು ಮಾಡಿದಾಗ ಸೇಮ್ ಬರುತ್ತೆ ರೀ ಇದು. ನೆಕ್ಸ್ಟ್ ನೋಡಿರಿ, X is equal to zero point zero zero ಒಂದು ಡಿವೈಡೆಡ್ ಬೈ ಇದು ಏನಾದರೂ ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ ಸ್ನೇಹಿತರೆ, ಇದು ಜೀರೋ ಪಾಯಿಂಟ್ ಜೀರೋ ಒನ್ ಐತ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಎಕ್ಸ್ is equal to ಈ ಒಂದನ್ನು ಅಷ್ಟೇ ಬರ್ಕೊಡ್ರಿ. ಈಗ ಈ ಕೆಳಗಡೆ ಒಂದನ್ನು ಅಷ್ಟೇ ಬರ್ಕೋಬೇಕ್ರಿ. ಓಕೆ, ಈ ಪಾಯಿಂಟ್ ಬಿಟ್ಟುಬಿಡ್ರಿ ಫಸ್ಟಿಗೆ. ಈಗ ಈಗ ಏನು ಮಾಡ್ಬೇಕಂತಂದರೆ ಕೆಳಗಡೆ ಎಷ್ಟು ಸೊನ್ನೆ ಬಂದವಲ್ರಿ ಮೇಲ್ಗಡೆ ಅಷ್ಟು ಸೊನ್ನೆನ ಕೊಡ್ಬೇಕ್ರಿ. ಮೇಲ್ಗಡೆ ಎಷ್ಟು ಸೊನ್ನೆ ಬಂದವ ನೋಡ್ರಿ, ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಅದ ನೋಡ್ರಿ ಇಲ್ಲಿ. ಕೆಳಗಡೆ ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಬಿಟ್ಟನ್ರಿ, ಪಾಯಿಂಟ್ ಕೊಟ್ಟನಂದ್ರೆ ಅಷ್ಟು ಸ್ಥಾನನ ಮೇಲ್ಗಡೆ ಅಷ್ಟು ಜೀರೋ ಕೊಡ್ಬೇಕು. ಓಕೆ, ಮೇಲ್ಗಡೆ ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟ ನೋಡ್ರಿ ಅಷ್ಟು ಮೇಲ್ ಅಷ್ಟು ಕೆಳಗಡೆ ಜೀರೋ ಕೊಡ್ಬೇಕು. ಓಕೆ, ಉಲ್ಟಾ ಪಲ್ಟಾ ಮಾಡ್ಬೇಕು ರೀ ಅಷ್ಟೇ. ಈಗ ಮೇಲ್ಗಡೆ ಮೂರು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟನಂದ್ರೆ ಕೆಳಗಡೆ ಮೂರು ಜೀರೋನ ಇಡ್ಬೇಕು ಈಗ. ಓಕೆ, ಇಲ್ಲಿ ನೋಡಿರಿ, ಇವೆರಡು ಸೊನ್ನೆ ಕ್ಯಾನ್ಸಲ್, ಇವೆರಡು ಸೊನ್ನೆ ಕ್ಯಾನ್ಸಲ್, ಎಷ್ಟು ಬತ್ರಿ ಈಗ? X is equal to one by ten ಬತ್ರಿ. Okay, one by ten ಅಂದ್ರೆ ಒಂದು ಜೀರೋ ಆದಂತಂದ್ರೆ ಒಂದು ಸ್ಥಾನನ ಬಿಟ್ಟು ಪಾಯಿಂಟು ಕೊಡ್ಬೇಕು ರೀ ಈಗ. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತದೆ ಸ್ನೇಹಿತರೆ ನಮಗೆ ಈಗ? ಜೀರೋ ಪಾಯಿಂಟ್ ಒಂದು ಆಗುತ್ತೆ ರೀ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, option D correct answer, option D zero point ಒಂದು ಆಗುತ್ತೆ ರೀ ಇದು. ಇಲ್ಲಿ ನೋಡಿ ಸ್ನೇಹಿತರೆ, ಇದು R R B group D ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಶಿಫ್ಟ್ ಒನ್ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಓಕೆ ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ ತೊಗೊಂಡಿದ್ದೀನಿ ಸ್ನೇಹಿತರೆ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿರಿ, ಬಾಜೂರ ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಇದನ್ನು ಪಿ ಡಿ ಎಫ್ ಫೈಲ್ ಬೇಕಂದರೆ ನನ್ನ Success Tube ಅಂತ ನನ್ನ Telegram channel ಇದೆ ರೀ, ಅಲ್ಲಿ ಇದ್ರ ಪಿ ಡಿ ಎಫ್ ಫೈಲ್ ಹಾಕಿರ್ತೀನಿ ಸ್ನೇಹಿತರೆ. ಓಕೆ, ಇಷ್ಟೊತ್ತು ಕ್ಲಾಸ್ ಮಾಡಿದ್ದೇನೆ, ಪಿ ಡಿ ಎಫ್ ಫೈಲ್ ಹಾಕಿರ್ತೀನಿ ರೀ, ನೀವು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ಓಕೆ, Telegram channel ಇದೆ ನೋಡಿ, Success Tube ಅಂತಲೇ ಇದೆ ಸ್ನೇಹಿತರೆ. ಓಕೆ, thank you ಸ್ನೇಹಿತರೆ, thank you thank you so much, ಧನ್ಯವಾದಗಳು.